ಜೀವನದಲ್ಲಿ ಕಾಡಿಬೇಡಿ ಯಾರನ್ನೂ ಕೂಡ ಪ್ರೀತಿಸಬಾರ್ದು. ಯಾಕಂದ್ರೆ ಇದು ಸ್ವಾರ್ಥದ ಪ್ರಪಂಚ. ಅವರವರ ಉಪಯೋಗಕ್ಕಾಗಿ ಮಾತ್ರ ನಿಮ್ಮನ್ನು ಬಳಸ್ಕೋತಾರೆ. ಅವ್ರ ಕೆಲಸ ಮುಗೀತು ಅನ್ಕೊಳ್ಳಿ, ತಕ್ಷಣ ನಿಮ್ಮನ್ನ ಕಡೆಗಣಿಸ್ಬಿಡ್ತಾರೆ. ಅಂಥವ್ರನ್ನ ಯಾವತ್ತೂ ನಿಮ್ಮ ಮನಸ್ಸಿನಲ್ಲಿ ಜಾಗ ಕೊಡಬೇಡಿ. ಮನುಷ್ಯನ ಸಮಸ್ಯೆಗಳಿಗೆ ಎರಡು ಮುಖ್ಯವಾದ ಕಾರಣಗಳಿರುತ್ತೆ my dear friend. ಒಂದು, ಅವನ ಅದೃಷ್ಟಕ್ಕಿಂತ ಹೆಚ್ಚಿದನ್ನ ನಿರೀಕ್ಷೆ ಮಾಡ್ತಾನೆ ಮತ್ತು ಎರಡು, ಸಮಯಕ್ಕಿಂತ ಮುಂಚಿತವಾಗಿ ಬಯಸ್ತಾನೆ. ಈ ಎರಡೂ ತಪ್ಪುಗಳನ್ನ ಮಾಡಬೇಡ ಗೆಳೆಯ. ಅತಿಯಾಗಿ ಚಿಂತಿಸುವುದು ನಿನ್ನ ಸಂತೋಷವನ್ನ ಹಾಳು ಮಾಡುತ್ತದೆ ವಿನಃ ಅದು ನಿನಗೇನು ತಂದುಕೊಡೋದಿಲ್ಲ. ನಿನಗಾಗಿ ನೀನು ಬದುಕು, ನಿನ್ನ ಬಾಳಿಗೆ ನೀನು ದೀಪವಾಗು, ನಿನಗೆ ನೀನು ಸ್ವಂತ ಆಶ್ರಯವಾಗಿರು. ಬೇರೆ ಯಾರನ್ನು ಹುಡುಕ್ಬೇಡ, ಯಾರ ಮೇಲೂ ಅವಲಂಬನೆ ಆಗ್ಬೇಡ, ಯಾರನ್ನು ಅತಿಯಾಗಿ ಪ್ರೀತಿಸಬೇಡ, ಯಾರ ಹಿಂದೆನೂ ಅಲಿಬೇಡ. ಜೀವನದಲ್ಲಿ ನಾವು ಯಾರ ಹಿಂದೆನೂ ಅಲಿಬಾರ್ದು, ಪ್ರತಿಯೊಂದು ನಮ್ಮ ಹಿಂದೆ ಬರಬೇಕು. My dear friend, ಆರಂಭ ಹೊಂದಿರುವ ಪ್ರತಿಯೊಂದಕ್ಕೂ ಅಂತ್ಯ ಅನ್ನೋದಿದೆ. ಅದರೊಂದಿಗೆ ನಿನ್ನ ಮನಸ್ಸಿಗೆ ಸಮಾಧಾನ ಮಾಡ್ಕೋ ಮತ್ತು ನಿನ್ನ ಕೆಲಸದಲ್ಲಿ ನೀನು ಮುಂದುವರಿ. ಒಂದೇ ಮೇಣದ ಬತ್ತಿಯಿಂದ ಸಾವಿರಾರು ಮೇಣದ ಬತ್ತಿಯನ್ನ ಬೆಳಗಿಸಬಹುದು ಮತ್ತು ಮೇಣದ ಬತ್ತಿಯ ಜೀವಿತಾವಧಿಯನ್ನ ಕಡಿಮೆಗೊಳಿಸಲು ಆಗೋದಿಲ್ಲ. ಹಂಚಿಕೊಳ್ಳೋದ್ರಿಂದ ಸಂತೋಷ ಯಾವತ್ತೂ ಕಡಿಮೆ ಆಗೋದಿಲ್ಲ, ಬದಲಾಗಿ ಮತ್ತಷ್ಟು ಹೆಚ್ಚಾಗತ್ತೆ. ನಿನ್ನ ಕಷ್ಟಗಳನ್ನ ಇತರರ ಹತ್ರ ಹಂಚ್ಕೋ. ಯಾರು ನಿನ್ನನ್ನ ಇಷ್ಟಪಡ್ತಾರೋ ಅವ್ರ ಹತ್ರ ನಿನ್ನ ಕಷ್ಟಗಳನ್ನ ಹಂಚ್ಕೋ. ನಿನ್ನ ಮನಸ್ಸನ್ನ ಸಮಾಧಾನ ಮಾಡ್ಕೋ ಗೆಳೆಯ. ನಿನ್ನ ಜೀವನದಲ್ಲಿ ಬದಲಾವಣೆ ಅನ್ನೋದು ಅನಿವಾರ್ಯ. ಧ್ಯಾನ ಮಾಡು, ಶುದ್ಧವಾಗಿ ಜೀವಿಸು, ಸುಮ್ಮನಿರು, ನಿನ್ನ ಕೆಲಸವನ್ನ ನಿಪುಣತೆಯಿಂದ ಮಾಡು. ಚಂದ್ರ ಮೋಡಗಳಿಂದ ಹೇಗೆ ಹೊರಬರ್ತಾನೋ ಅದೇ ರೀತಿ ನೀನು ಕೂಡ ಎಲ್ಲ ಕಷ್ಟಗಳಿಂದ ನೋವುಗಳಿಂದ ಹೊರಬರಬೇಕು. ಸೇಡಿಗಾಗಿ ಹೋರಾಡಿ ಯಾರು ಇದುವರೆಗೂ ಗೆದ್ದಿಲ್ಲ ಗೆಳೆಯ. ಕ್ಷಮಾದಾನದಿಂದ ಇದುವರೆಗೂ ಯಾರು ಕೂಡ ಸೋತಿಲ್ಲ. ಸಾವಿರ ಯುದ್ಧಗಳನ್ನ ಗೆಲ್ಲುವುದಕ್ಕಿಂತ ನಿನ್ನನ್ನು ನೀನು ಜಯಿಸುವುದು ಉತ್ತಮ. ಆಗ ಗೆಲುವು ನಿನ್ನದಾಗತ್ತೆ. ಅದನ್ನ ನಿನ್ನಿಂದ ಕಿತ್ಕೊಳ್ಳೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಗೆಳೆಯ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು. ಯಶಸ್ಸು ನಿನಗೆ ಏನು ಕಲಿಸೋದಿಲ್ಲ, ಆದ್ರೆ ಸೋಲುಗಳು ನಿನಗೆ ಒಳ್ಳೆಯ ಪಾಠಗಳು ಕಲಿಸುತ್ತೆ. ಆ ಪಾಠಗಳಿಂದ ನೀನು ಗೆಲ್ಲುವ ದಾರಿಯನ್ನ ಸುಗಮವಾಗಿಸಬಹುದು. ಇಂತಹ ಮತ್ತೊಂದು ಒಳ್ಳೆಯ ಕಂಟೆಂಟ್ ತಗೊಂಡು ನಾಳೆ ಬರ್ತೀನಿ. ಚಾನಲ್ ಒಂದು ವೇಳೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.